ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ತೀವ್ರ ಕುತೂಹಲಕ್ಕೆ ಕಾರಣವಾಗಿದ್ದ ಜಾತಿವಾರು ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆಯ ವರದಿ ಅಂದ್ರೆ ಜಾತಿ ಗಣತಿ ಅಂಕಿಅಂಶ ಬಹಿರಂಗವಾಗಿದೆ. ಈ ವರದಿಯನ್ನ ಏಪ್ರಿಲ್ 11 ಶುಕ್ರವಾರದಂದು ಸಚಿವ ಸಂಪುಟ ಸಭೆಯಲ್ಲಿ ಮಂಡನೆ ಮಾಡಲಾಯಿತು. ಪರ ಹಾಗೂ ವಿರುದ್ಧ ಚರ್ಚೆ ಒಳಗೊಂಡ ಜಾತಿ ಗಣತಿ ವರದಿ ಇದೀಗ ಅಂತಿಮ ಹಂತಕ್ಕೆ ಬಂದು ತಲುಪಿದೆ. ಕರ್ನಾಟಕ ಸಚಿವ ಸಂಪುಟಕ್ಕೆ ಸಲ್ಲಿಸಲಾದ ಜಾತಿ ಗಣತಿ ವರದಿಯು ಹಿಂದುಳಿದ ಸಮುದಾಯಗಳಿಗೆ ಮೀಸಲಾತಿಯನ್ನ ಈಗಿರುವ 32% ರಿಂದ 51ಕ್ಕೆ ಹೆಚ್ಚಿಸಲು ಶಿಫಾರಸು ಮಾಡಿದೆ. ಸರ್ಕಾರಿ ಮೂಲಗಳ ಪ್ರಕಾರ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯು ಹಿಂದುಳಿದ ಸಮುದಾಯಗಳ ಜನಸಂಖ್ಯೆಯು 70% ಎಂದು ಎತ್ತಿ ತೋರಿಸಿದೆ. ಇನ್ನು ರಾಜ್ಯದ ಶಿಕ್ಷಣ ಸಂಸ್ಥೆಗಳಲ್ಲಿ ಬಿಸಿಗಳಿಗೆ 51% ಮೀಸಲಾತಿಯನ್ನ ಮುಂದಿನ ದಿನಗಳಲ್ಲಿ ನೀಡಬೇಕು ಎಂದು ವರದಿ ಸೂಚಿಸಿದೆ. ಅಲ್ಲದೆ ಇದು ಹಿಂದುಳಿದ ವರ್ಗದ ಜನಸಂಖ್ಯೆಗೆ ಅನುಗುಣವಾಗಿ ಕ್ರಮವಾಗಿ 69% ಮತ್ತು 77% ಮೀಸಲಾತಿ ನೀಡ್ತಾ ಇರುವ tamilnadu ಮತ್ತು ಜಾರ್ಖಂಡ್ಗಳ ಉದಾಹರಣೆಯನ್ನು ಉಲ್ಲೇಖಿಸಿದೆ. ಇನ್ನು ಸಮೀಕ್ಷೆಯ ವರದಿ ಪ್ರಕಾರ 1A ವರ್ಗದಲ್ಲಿ ಹಿಂದುಳಿದ ಸಮುದಾಯಗಳ ಜನಸಂಖ್ಯೆ 30,96,638, 1Bಯಲ್ಲಿ 73,92,313, 2Aಯಲ್ಲಿ 77,78,209, 2B 75,25,880, 3A 72,99,577 ಮತ್ತು 3B ವರ್ಗದಲ್ಲಿ ಹಿಂದುಳಿದ ಸಮುದಾಯ ಸಂಖ್ಯೆ 1,54,37,113 ಎಂದು ತಿಳಿಸಿದೆ. ಈ ರೀತಿಯಾಗಿ ಇತರ ಹಿಂದುಳಿದ ಜಾತಿಗಳ ಒಟ್ಟು ಸಂಖ್ಯೆ 4,16,30,153 ಆಗಿದೆ. ಹಾಗೂ ವರದಿಯು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಜನಸಂಖ್ಯೆ ಕ್ರಮವಾಗಿ 1,09,29,347 ಮತ್ತು 4,28,01,289 ಎಂದು ಉಲ್ಲೇಖಿಸಿದೆ. ಈ ವರದಿಯ ಪ್ರಕಾರ ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಜಾತಿ ಎಂದ್ರೆ ಅದು ಪರಿಶಿಷ್ಟ ಜಾತಿ, ನಂತರ muslim ಸಮುದಾಯವು ಸಂಖ್ಯೆಯಲ್ಲಿ ಎರಡನೇ ಸ್ಥಾನವನ್ನ ಪಡೆದಿದೆ. ಆದರೆ ಜಾತಿ ಸಮೀಕ್ಷೆ ರಾಜ್ಯದ ಎಲ್ಲಾ ಜನರನ್ನ ಒಳಗೊಂಡಿಲ್ಲ, ಕೇವಲ ಒಂದಿಷ್ಟು ಮಾದರಿಗಳನ್ನ ಮಾತ್ರ ವರದಿಗೆ ಪಡೆದುಕೊಳ್ಳಲಾಗಿದೆ. ಈ ಮಾದರಿ ಸಮೀಕ್ಷೆಯು ಒಟ್ಟು 5,98,14,942 ಜನಸಂಖ್ಯೆಯನ್ನ ಒಳಗೊಂಡಿದೆ. ಆದರೆ ಈ ಜಾತಿ ಸಮೀಕ್ಷೆ ರಾಜ್ಯದ ಪೂರ್ಣ ಜನಸಂಖ್ಯೆಯನ್ನ ಒಳಗೊಂಡಿಲ್ಲ. ಹೀಗಾಗಿ ವರದಿಯು ಸಂಪೂರ್ಣವಾಗಿ ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ ಎಂದು ರಾಜ್ಯದ ವಿವಿಧ ಸಮುದಾಯಗಳು ಹೇಳ್ತಿವೆ.
ಈ ಸಮೀಕ್ಷೆಯನ್ನ ಆರಂಭದಲ್ಲಿ 2015ರಲ್ಲಿ ಎಚ್ ಕಾಂತರಾಜ್ ಅವರು ನಿಯೋಜಿಸಿದ್ರು ಮತ್ತು ನಂತರ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಕೆ ಜಯಪ್ರಕಾಶ್ ಹೆಗ್ಡೆ ಅವರು ಇದನ್ನ ಪೂರ್ಣಗೊಳಿಸಿ ಫೆಬ್ರವರಿ 2024ರಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ವರದಿಯನ್ನು ಸಲ್ಲಿಸಿದ್ರು. ಇದನ್ನ ಸಂಪೂರ್ಣವಾಗಿ ಜಾತಿ ಗಣತಿ ಎನ್ನುವ ಬದಲು ಮಾದರಿ ಸಮೀಕ್ಷೆ ಎಂದು ಪರಿಗಣಿಸಬಹುದು. ಆದರೆ ಇದರ ವರದಿಯು ರಾಜ್ಯದ ಎಲ್ಲಾ ಸಮುದಾಯಗಳಿಗೆ ಸಮಾನ ನ್ಯಾಯ ಒದಗಿಸುತ್ತದೆ ಅಥವಾ ಅಂಕಿಅಂಶಗಳನ್ನ ನೀಡಿದೆ ಎಂದು ಖಚಿತವಾಗಿ ಹೇಳಲು ಸಾಧ್ಯ ಇಲ್ಲ. ಇದಾಗಿತ್ತು ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯ ಕುರಿತು ವರದಿ. ಮತ್ತಷ್ಟು ವಿಚಾರಗಳೊಂದಿಗೆ ಭೇಟಿಯಾಗ್ತೇವೆ. ಇದು One Point TV.